ನವದಂಪತಿ ನಡುವೆ ಸೆಲ್ಫಿ ವಿಚಾರಕ್ಕೆ ಕಿರಿಕ್. ಫೋಟೋ ತೆಗೆಯುವ ನೆಪದಲ್ಲಿ ಪತಿಯನ್ನ ನದಿಗೆ ತಳ್ಳಿದ ಪತ್ನಿ. ರಾಯಚೂರು ಜಿಲ್ಲೆಯ ಗುರ್ಜಾಪುರ ತಾಲೂಕಿನ ಸೇತುವೆ ಬಳಿ ಘಟನೆ. ರಾಯಚೂರು ಯಾದಗಿರಿಗೆ ಸಂಪರ್ಕ ಕಲ್ಪಿಸುವ ಗುರ್ಜಾಪುರ ಸೇತುವೆಯಲ್ಲಿ ಘಟನೆ. ಯಾದಗಿರಿ ಜಿಲ್ಲೆಯ ಶಿವಪುರ ಗ್ರಾಮದ ನವದಂಪತಿಯ ಹೈಡ್ರಾಮಾ. ತುಂಬಿ ಹರಿಯುವ ಕೃಷ್ಣಾ ನದಿಗೆ ಬಿದ್ದ ಪತಿಯ ಕೂಗಾಟ. ನದಿಯ ಕಲ್ಲು ಬಂಡೆಗಳ ಮೇಲೆ ನಿಂತು ಜೀವ ರಕ್ಷಿಸುವಂತೆ ಗೋಳಾಟ. ಸಮಯಕ್ಕೆ ಬಂದ ಮೀನುಗಾರರಿಂದ ಹಗ್ಗ ಹಾಕಿ ನದಿಗೆ ಬಿದ್ದವನ ರಕ್ಷಣೆ. ನದಿಯಿಂದ ಹೊರಗೆ ಬಂದ ಪತಿ ಪತ್ನಿ ವಿರುದ್ಧ ಗರಂ ಆಗಿ ಫೋನ್ನಲ್ಲಿ ಸಂಬಂಧಿಕರಿಗೆ ಮಾಹಿತಿ. ಕಳೆದ 2 ದಿನಗಳ ಹಿಂದೆ ನಡೆದ ಘಟನೆಯ ವಿಡಿಯೋ ಈಗ ಎಲ್ಲೆಡೆ ವೈರಲ್. ಬ್ಯೂರೋ ರಿಪೋರ್ಟ್ ಗಾರಲ್ದಿನಿ ವೀರನ್ಗೌಡ, NKS TV 4 Raichur.
ಅದು ಏನಾಗಿಲ್ಲ, ಏನಾಗಿದೆ?
ಅಣ್ಣ ಅಣ್ಣ
ಇಲ್ಲ ಬ್ರೋ.
ಹೊಡೆಯೋದ್ ಗಿಡೋದ್ ಮಾಡ್ಬೇಡ. ಕೇಳ, ಅಲ್ಲಿ ಹೊಡೆಯೋದ್ ಗಿಡೋದ್ ಮಾಡ್ಬೇಡ.
ಒಡೆಯ ಗಿಡದ್ ಮಾಡಬೇಡ ಅಣ್ಣ.
ಅಲ್ಲಿ ನೀವು ಆಮೇಲೆ ಅಲ್ಲಿ ಹೋಗಿ ಏನಾರ ಮಾಡಿ, ಇಲ್ಲಿ ಹೊಡ್ಯಾಕ್ ಬಿಡಲ್ಲ. ಅಲ್ಲ ಮತ್ತೆ ಸುದ್ದು ಅಲ್ಲಿ
Thanks bro. ಅದು ಏನಿಲ್ಲ ಬ್ರೋ.
ಇರ್ಲಿ, ಏನ್
ಅಣ್ಣ ಅಣ್ಣ ಸುಮ್ಮನೆ ತಲೆಗೆ.
ಏ ಹೊಡೆದಿಲ್ಲ ಬ್ರೋ, ಯಾಕೆ ಫೋನ್?
ಎಲ್ಲ ಹೆಣ್ಮಕ್ಳ ವಿಷಯ ಅಂತ ಅಂದ್ಮೇಲೆ ಎಲ್ಲ ಇದ್ದಿದ್ದೆ.
ಇಲ್ಲ ಇಲ್ಲ ಬ್ರೋ.
ಇದ್ದಿದ್ದೆ, ಏನ್ ತಲೆ ಕೆಡ್ಸಬೇಡ.
ಯಾರಿಗೆ ಫೋನ್ ಹಚ್ಚಿ ಏನೇನು ಹೇಳಾರ ಯಾರಿಗೆ ಗೊತ್ತು ಬ್ರೋ.
ಅಲ್ಲ ಅಣ್ಣ, ಹೆಂಗ್ ಬಿದ್ದೆ ಅಣ್ಣ ಆ ಕಡೆ? ಹಾ.
ನಂಬಿಕೆ ದ್ರೋ ಬ್ರೋ.
ನೀನ್ ಬೀಳೋದ್ ಹೆಂಗ್ ಬಿದ್ದೆ? ಯಾಕೆ ದೂಕಿದ್ರ ನೀನ್ ಹೇಗಿರ್ದೆ?
ಅಕ್ಕಿನೇ ದೂಕ್ಯಾ ಬ್ರೋ. ಫೋಟೋ ಐತಿ ನಂದು.
ಹಿಂಗ?
ಇಲ್ಲಿ ನಿಂತೀವಿ ನಾವಲ್ಲೇ, ಯಾವತ್ತು ನಿಂದ್ರ ನಿಂದ್ರು ಅಂದ.
ಹಾ, ಅಯ್ಯ
ಯಾವತ್ತು ನಿಂದ್ರ ಆರ್ ನಿಂದ್ರ ಫೋಟೋ
ನೀ
ಇರ್ಲಿ ಇರ್ಲಿ ಇರ್ಲಿ
ತೆಗೆದ್ ನೋಡ ಅಲ್ಲಿ ಅದಾವ ಇಲ್ಲಿ ಫೋಟೋ ಅಂತ ನೇನ್ ಬಿದ್ದು ನನ್ ಮೇಲೆ ಹೇಳಕ್
ಅಲ್ಲ, ನೀನು ಅಮ್ಮ
ಅದ.
ಅವ್ರ ಜೀವನ್ ಜೊತೆ ಆಟ ಆಡ್ತಾನ ನೀನ.
ಏನ್ತಣ ವೈಫು. ನಾನು ಹೊಸ್ದಾಗಿ ಒಂದು ಸೆಲ್ಫಿ ಅಂದ್ರೆ ಒಲ್ಲೆ ಅಂದು.
3-4 ತಿಂಗಳ.
ಇರ್ಲಿ ಇರ್ಲಿ. ಅದು ಅಲ್ಲಿ ಹೋದ್ಮೇಲೆ ಇದು ಮಾಡ್ಕೊಂಡ್ರ ಅಂತ.
ಅಲ್ಲ, ನಾನು ಹೇಳ್ತಿ ಕೇಳೋ, ಫೋಟೋ ನನಗೆ ಈಗ ಅರು ಬಂತು, ನಿಮ್ಗೆ ಹೇಳಲ್ಲ. ಎಲ್ಲರಿಗೆ ಚೇಬಿಟ್ಟ ಬಿದ್ದಾನಂತ ನೋಡ್ರಿ ಎಷ್ಟು ನಿಮಿಷ.
ಎಲ್ಲರಿಗೂ ಹಚ್ಚಿ, ನಮ್ಮ ಅವ್ವ ಬಿಟ್ಟು ನಾನು ಯಾರಿಗೆ ಹಚ್ಚಿಲ್ಲ.
ಹಲೋ.